ಇದು ಘಟನೆ ನಡೆದಿದೆ 10 ಗಂಟೆ 6 ನಿಮಿಷ. ಇನ್ನೊಂದು ಘಟನೆ ಅಲ್ಲಿಂದ ಸ್ವಲ್ಪ 1 ಕಿಲೋಮೀಟರ್ 1.5 ಕಿಲೋಮೀಟರ್ ದೂರ ಒಂದು ವೆಜಿಟೇಬಲ್ ಮಾರ್ಕೆಟ್ ಇದೆ. ಸುಮಾರು 12:30ಗೆ ಒಂದು ಖಾಲಿ, ಇದು ಏನ್ ಹೇಳ್ತೀವಿ ತಾವು, ತಲುಗಾಡಿ ಹೇಳ್ತೀರಾ, ಆ ಖಾಲಿ ತಲುಗಾಡಿಯಲ್ಲಿ ಕೆಲವು ಇದು ಬಂಡಲ್ಸ್ ಇತ್ತು. ಅದರಲ್ಲಿ ವೇಸ್ಟ್ ತರಕಾರಿ ಇರಬಹುದು ಅಥವಾ ಬೇರೆ ಈ ತರ ಐಟಮ್ಸ್ ಇರಬಹುದು. ಕೆಲವು ನಮ್ಮ ಇರೋ ಮಾಹಿತಿ ಪ್ರಕಾರ ಇಬ್ರು ಮೂರು ಜನ ಬೈಕ್ ಮೇಲೆ ಬಂದಾಗ ಅದಕ್ಕೆ ಬೆಂಕಿ ಹಚ್ಚಿದ್ದಾರೆ. ಆದ್ರೆ ನಮ್ಮ ಪೊಲೀಸವರು ಇಮಿಡಿಯೇಟ್ಲಿ ಆ ಸ್ಪಾಟ್ಗೆ ಹೋದ್ರು, ಬೆಂಕಿ ಆರಿಸಿದ್ರು. ಅದು ಯಾರು ಮಾಡಿದ್ದಾರೆ ಅದ್ರ ವಿಚಾರವಾಗಿ ಕೂಡ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಅವ್ರಿಗೆ ಕೂಡ ಐಡೆಂಟಿಫೈ ಮಾಡಿ ಆದಷ್ಟು ಬೇಗ ನಾವು ಬಂಧನ್ಗೆ ತಗೋತೀವಿ, ವಶಕ್ಕೆ ತಗೋತೀವಿ.
ಘಟನೆಗೆ ಕಾರಣ ಆಗಿದ್ದು ಡಿಜೆ ಬಂದ್ ಮಾಡುವಂತ ಹೇಳಿದ್ದಕ್ಕೆ ಕಾರಣ ಆಗಿದ್ದ ಅಥವಾ ಬೇರೆ ವಿಚಾರಕ್ಕಾಗಿದ್ದ?
ಅದಕ್ಕೆ ಸಂಬಂಧ ಇಲ್ಲ, ಡಿಜೆ ಬೇರೆ ಕಡೆಯಿಂದ ಆಪರೇಟ್ ಆಗ್ತಾ ಇತ್ತು.
ಸರ್, ಘಟನೆಗೆ ಪ್ರಮುಖ ಕಾರಣ ಏನು?
ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ, ಬಟ್ ಸದ್ಯಕ್ಕೆ ಇದು ಸ್ಪರ್ ಆಫ್ the moment. ಕೆಲವು ಸರಿ ಏನಾಗತ್ತೆ, ನಾವು ಇಂಪಲ್ಸ್ ಅಲ್ಲಿ ಮಾಡ್ಬಿಡ್ತೀವಿ. ಆ ಕಲ್ಲು ಅವರು ಮುಂಚೆ ತಗೊಂಡ್ ಬಂದಿಲ್ಲ, ಅಲ್ಲಿ ಎರಡು ಕಲ್ಲಿತ್ತು, ಶೂರ ಕೆಳಗೆ ಇತ್ತು. ನಾವು ಕೂಡ ಮುಂಚೆ ಎಲ್ಲ ವೆರಿಫೈ ಮಾಡಿದ್ದೀವಿ, ನಮ್ಮ ಡ್ರೋನ್ ಸರ್ವೆ ಮಾಡಿದ್ದೀವಿ, ನಾವೆಲ್ಲ ಮಾಡಿದ್ದೀವಿ. ಯಾವುದು ರೂಫ್ ಮೇಲೆ ಯಾವುದು ಕಲ್ಲಿಲ್ಲ ಅಂತ ಏನಿದೆ ಏನಿಲ್ಲ. ಅಲ್ಲಿ ಕಲ್ಲು ಅವ್ರ ಕೈಗೆ ಇಮಿಡಿಯೇಟ್ಲಿ ಎರಡು ಕಲ್ಲು ಸಿಕ್ತು, ಎರಡು ಕಲ್ಲು ಇವರು ಎಸಿದಾನೆ. ಅದು ಬಿಟ್ಟು ಬೇರೆ ಯಾವುದು ಕಲ್ಲ ತೂರಾಟ ಇರ್ಲಿ, ಯಾವುದು ಇರ್ಲಿ, ಮೂರ್ತಿ ಮೇಲೆ ಇರ್ಲಿ, ಡಿಜೆ ಮೇಲೆ ಇರ್ಲಿ, ಯಾವುದು ವ್ಯಕ್ತಿ ಮೇಲೆ ಇರ್ಲಿ, ಯಾವುದು ಈ ತರ ಆಗಿಲ್ಲ. ಕ್ಲಿಯರ್ ಕಟ್ ಅಲ್ಲಿ ನಮ್ಮ ಎವಿಡೆನ್ಸ್ ಅಲ್ಲಿ ನಮಗೆ ವಿಡಿಯೋ ಫುಟೇಜ್ ಅಲ್ಲಿ ಸಿಕ್ಕಿದೆ.
ಸರ್, ಕಲ್ಲು ತೂರಾಟ.
ಚಪ್ಪಲಿ ಹಚ್ಚಿದ್ರು.
ಒಂದು ಚಪ್ಪಲಿ ಕೂಡ ಅದು ನಮ್ಮ ವಿಡಿಯೋ ಅಲ್ಲಿ ಕಂಡು ಬರ್ತಾ ಇದೆ. ನಮ್ಗೆ ಕನ್ಫರ್ಮ್ ಇದೆ, 8 ಜನಕ್ಕೆ ನಾವು ಯಾರಿಗೆ ಬಂಧನ ಮಾಡಿದ್ದೀವಿ, ಅದರಲ್ಲಿ ಯಾರೋ ಈ ತರ ಮಾಡಿದ್ದಾರೆ ಅಂತ ಈ ತರ ಇದೆ. ಅದೇ ಶೂ ರ್ಯಾಕ್, ನಾನು ಶೂ ರ್ಯಾಕೆ ಹೇಳಿದ್ದೀನಿ, ಆ ಶೂ ರ್ಯಾಕಿಂದಾನೇ ಇದು ಆಯ್ತು.
ಸರ್, ಡಿಜೆ ಬಂದ್ ಮಾಡ್ಬೇಕಂತ ಏನು ಆ ಕಡೆ ಕೋಮಿನ ಜನರು ಅಲ್ಲಿ ಕೂಗಾಡಿದ್ರು ಅಂತ ಆರೋಪ ಇದೆ. ಅಲ್ಲಿಂದನೇ ಈ ಒಂದು ಘಟನೆ ಅಥವಾ ಕಲ್ಲು ತೂರಾಟ ನಡೀತಿದೆ ಅಂತ.
ಈ ಕಡೆಯಿಂದ ಕಲ್ತುರಾಟ ಆಗಿಲ್ಲ.
ಅಲ್ಲ, ಆ ಕಡೆಯಿಂದ ಮಸೀದಿ ಕಡೆಯಿಂದ ಕಲ್ಲು ಬಂದಿದೆ ಸರ್. ಅದಕ್ಕಿಂತ ಬಿಫೋರ್ ಅವರು ಡಿಜೆ ಬಂದ್ ಮಾಡ್ಬೇಕು ಅಂತ ಅಲ್ಲಿ ಕೂಗಾಡ ಸ್ಟಾರ್ಟ್ ಮಾಡಿದ್ರು. ಆ ನಂತರ ಕಲ್ಲು ತೂರಾಟ ಆಗಿದೆ.
ನಾವು ಪ್ರಿಕಾಷನ್ ಬೇಸಿಸ್ ಮೇಲೆ ಯಾವ್ದು ದೇವಸ್ಥಾನ ಇದ್ರೆ, ಯಾವ್ದು ಮಸೀದಿ ಇದ್ರೆ ಅದ್ರ ಮುಂದೆ ತಾವು ವಾಲ್ಯೂಮ್ ಕಮ್ಮಿ ಇಟ್ಕೊಳ್ಳಿ, ಬೇಗ ಹೋಗಿ ಅಂತ ನಾವು ಎರಡೂ ಸಮುದಾಯಕ್ಕೆ ಹೇಳ್ತೀವಿ. ಆ ಥರ ಸ್ಪೆಸಿಫಿಕ್ ಆಗಿ ಇದರಲ್ಲಿ ಏನು ಹೇಳಲಿಲ್ಲ. ಮತ್ತೆ ವಿಡಿಯೋ ಫುಟೇಜ್ ಕೂಡ ತಾವು ನೋಡಿದರೆ ಪ್ರೊಸೆಷನ್ ಅಲ್ಲಿ ತನಕ ರೀಚೇ ಆಗ್ಲಿಲ್ಲ. ಯಾವಾಗ ಕಲ್ತುರಾಟ ಆಯ್ತು ಅಲ್ಲಿ ತನಕ ರೀಚೇ ಆಗ್ಲಿಲ್ಲ, ಇನ್ನು ಹಿಂದೆ ಇತ್ತು. ಡಿಜೆ ಕೂಡ ಹಿಂದೆ ಇತ್ತು, ಅದಕ್ಕಿಂತ ಹಿಂದೆ ಪ್ರತಿಮಾ, ಅವ್ರದ್ದು ಫೋಟೋ ಪ್ರತಿಮಾ ಕೂಡ ಅದಕ್ಕೆ ಹಿಂದೆ ಇತ್ತು. ಇನ್ನೊಂದು ಟ್ರ್ಯಾಕ್ಟರ್ ಅದಕ್ಕಿಂತ ಹಿಂದೆ ಇತ್ತು. ಆ ಸರ್ಕಲ್ ಹತ್ತಿರಾನೇ ಬರ್ಲಿಲ್ಲ. ಆ ಸರ್ಕಲ್ ಬಂದಾದ ನಂತರ ಇನ್ನೂ ನಾವು 20-25 ಫೀಟ್ ಒಳಗೆ ಹೋಗ್ಬೇಕು ಮಸೀದಿಗೋಸ್ಕರ.
ಸರ್, ಅದು ಪ್ರೊಸೆಷನ್ ಬರ್ಬೇಕಾದ್ರೆ ಅವ್ರದ್ದು ಆಲ್ರೆಡಿ ಪ್ರೇಯರ್ ಮುಗ್ದಿತ್ತು. ಆದ್ರೂ ಅಷ್ಟು ಜನ ಮಸೀದಿಯಲ್ಲಿ ಯಾಕಿದ್ರು ಅಂತ ಅಂದ್ರೆ?
ಚೆಕ್ ಮಾಡ್ತೀವಿ. ಪ್ರೇಯರ್ 9, 9:30ಗೆ ಮುಗ್ದಿದೆ. 9, 9:30ಗೆ ಮುಗ್ದಿದೆ. ಇನ್ಸಿಡೆಂಟ್ 10 ಗಂಟೆ 6 ನಿಮಿಷಕ್ಕೆ ಆಯ್ತು ನಮ್ಮ CCTV ಪ್ರಕಾರ. ಮತ್ತೆ ನಾನು ಇನ್ನೊಂದ್ಸರಿ ಕ್ಲಾರಿಫೈ ಮಾಡ್ತಾ ಇದ್ದೀನಿ, ಒಬ್ಬ ವ್ಯಕ್ತಿ ಮಾತ್ರ ಎರಡು ಕಲ್ಲು ಎಸೆದಿದ್ದಾನೆ. ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಳಿ, ಒಬ್ಬ ವ್ಯಕ್ತಿ ಮಾತ್ರ ಎರಡು ಕಲ್ಲು ಎಸೆದಿದ್ದಾನೆ. ಆ ಕಲ್ಲು ಕೂಡ ಅಲ್ಲಿ ಶೂರ ಕೆಳಗೆ ಇತ್ತು, ಅವನ ಕೈಗೆ ಸಿಕ್ತು. ಅವನು ಒಪ್ಪಿದ್ದಾನೆ ನಮ್ಗೆ, ನಮ್ಮ ಇಂಟ್ರೋಗೇಷನ್ ಅಲ್ಲಿ, ನಮ್ಮ ಇನ್ಕ್ವೈರಿಯಲ್ಲಿ ಅವ್ರು ಒಪ್ಪಿದ್ದಾನೆ, ಈ ತರ ನಾನು ಅಲ್ಲಿ ಎರಡು ಕಲ್ಲು ಸಿಕ್ತು, ಅದು ಎರಡು ಎಸೆದಿದ್ದಾನೆ.
ನಿಮ್ಮ ಆಫೀಸರ್ಸ್ ಸಾಕಷ್ಟು ಅವ್ರನ್ನ ಸುಮ್ಮನಿರ್ಸಕ್ಕೆ, ಸಮಾಧಾನ ಪಡಿಸ್ಲಿಕ್ಕೆ ಸಾಕಷ್ಟು ಹರಸಾಹಸ ಪಡ್ತಾರೆ, ಚಪ್ಪಲಿ ಬೀಳುತ್ತೆ. ನಿಮ್ಮ ಅಧಿಕಾರಿಗಳು ಹೇಳುವ ಮಾಹಿತಿಯ ಪ್ರಕಾರವೇ ಅವರ ಬಳಿ ಕಟ್ಟಿಗೆಗಳಿದ್ವು ಅನ್ನುವಂತ ಮಾಹಿತಿ.
ಯಾವುದೂ ಇಲ್ಲ, ನಮ್ಮ ಅಧಿಕಾರಿ ಯಾವುದು ಈ ತರ ಮಾಹಿತಿ ಹೇಳಿಲ್ಲ, ಯಾವುದು ಕಟ್ಟಿಗೆ ಕೂಡ ಇರಲಿಲ್ಲ. ನಾನು ನಿನ್ನೆ ಕೂಡ ದಯವಿಟ್ಟು ಎಲ್ಲ ಮೀಡಿಯಾ ಮಾಧ್ಯಮಕ್ಕೆ ರಿಕ್ವೆಸ್ಟ್ ಮಾಡಿದ್ದೆ, ಇದರಲ್ಲಿ ತಾವು ಎವಿಡೆನ್ಸ್ ಮುಖಾಂತರ ಏನ್ ಎವಿಡೆನ್ಸ್ ನಮಗೆ ಸಿಕ್ಕಿದ್ರೆ ನಾವು ಶೇರ್ ಮಾಡೋಕ್ಕೆ ರೆಡಿ ಇದ್ದೀವಿ ತಮ್ಮ ಜೊತೆಗೆ. ಎವಿಡೆನ್ಸ್ ಮುಖಾಂತರ ತಾವು ಕಮ್ಯುನಿಕೇಟ್ ಮಾಡಿ. ಯಾವುದು ಬೇರೆ ಏನು ವೆಪನ್ ಇರಲಿಲ್ಲ, ಬೇರೆ ಏನೂ ಇರಲಿಲ್ಲ ಇದರಲ್ಲಿ.
ಸರ್, ನಿನ್ನೆ ಏನ್ ಆ ಘಟನೆ ಆದ್ಮೇಲೆ ಅಲ್ಲಿ ಅಷ್ಟು ಒಂದ್ ಚಪ್ಪಲಿ ಬೀಳುತ್ತೆ, ಎರಡು ಕಲ್ಲು ಬೀಳುತ್ತೆ ಅಂತ ನೀವೇ ಹೇಳಿದ್ರಿ. ಅಲ್ಲಿ ನಿಮಗೂ ಕೂಡ ಗಾಯ ಆಗತ್ತೆ ಅನ್ನುವಂಥದ್ದು ಮಾಹಿತಿ ಇದೆ ಸರ್. ಆ ಒಂದು ಗಾಯ ಆದ್ರೂ ಕೂಡ ನೀವು ಅವ್ರನ್ನ ಲಾಠಿ ಚಾರ್ಜ್ ಮಾಡುವಂಥದ್ದು, ಅಲ್ಲಿ ಅವ್ರನ್ನ ಓಡಿಸುವಂತ ಕೆಲಸ ಯಾಕೆ ಆಗ್ಲಿಲ್ಲ ಅನ್ನೋಂಥ ಹಿಂದೂ ಕಾರ್ಯಕರ್ತರು ಒಂದು ಆರೋಪ ಮಾಡ್ತಾ ಇದ್ದಾರೆ ಸರ್. ಇದಕ್ಕೆ
ಲಾಠಿ ಚಾರ್ಜ್ ತಾವು ಅರ್ಥ ಮಾಡಬೇಕು. ಏನಿದೆ, ನಾವು first lathi charge is always last resort. ಪೊಲೀಸ್ಗೆ ಏನು ಪವರ್ ಇದೆ, ಫೋರ್ಸ್ ಯೂಸ್ ಮಾಡಿ, ಅವಶ್ಯಕತೆ ಇದ್ದಾಗ ಫೋರ್ಸ್ ಯೂಸ್ ಮಾಡಿ. ನಮ್ಮ ಕಾನೂನಲ್ಲಿ ಕೂಡ ಅದೇ ರೀತಿ ಇದೆ. ನಾನು ಈಗಾಗಲೇ ಹೇಳಿದ್ದೀನಿ, ಎರಡು ಕಮ್ಯುನಿಟಿ ಲೀಡರ್ಸ್ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇನ್ಸಿಡೆಂಟ್ ಆದ ನಂತರ ಪ್ರೊಸೆಷನ್ ಪೀಸ್ಫುಲ್ ಆಗಿ ಮಸೀದಿ ಮುಂದೆಯಿಂದ ಹೋಗಿದೆ, ಅದೇ ಮಸೀದಿ ಮುಂದೆಯಿಂದ ಹೋಗಿದೆ, ಮುಗೀತು. ಅವರು ಕೂಡ ಪ್ರೇಯರ್ ಮುಗಿಸ್ಕೊಂಡು ಅವರು ಕೂಡ ಎಲ್ಲರೂ ಈ ಸಮುದಾಯ ಅವರು ಕೂಡ ಅವ್ರ ಮನೆಗೆ ಹೋದ್ರು. ಲಾಠಿ ಚಾರ್ಜ್ ಅವಶ್ಯಕತೆನೇ ಬರಲಿಲ್ಲ.
ಸರ್, ಇನ್ನು ಯುವಜನರ ಹೆಸರೇನು ಸರ್?
ನಾನು ಕೊಡ್ತೀನಿ, ಪ್ರೆಸ್ ನೋಟ್ಲಿ ಈಗಲೇ ಕೊಡ್ತೀನಿ.
ಸರ್, ಅಲ್ಲಿ ಬಂದೋಬಸ್ತ್ ಏನಾರ ಸ್ವಲ್ಪ ಕಡಿಮೆ ಇತ್ತಾ?
ಬಂದೋಬಸ್ತ್ ಸಾಕಷ್ಟು ಬಂದೋಬಸ್ತ್ ಇತ್ತು. ನಾ ಇನ್ಕ್ಲೂಡಿಂಗ್ ಮೈಸೆಲ್ಫ್, ನಾನು ಶುರುವಿಂದ ಎಂಡ ತನಕ ಇದೆ. ಇಬ್ರು ಮೂರು ಜನ DSPs ಇದ್ರು, ಆಲ್ಮೋಸ್ಟ್ 8 ಜನ ಇನ್ಸ್ಪೆಕ್ಟರ್ಸ್ ಇದ್ರು. ಪ್ರತಿ ವರ್ಷ ನಾವು ಯಾವ ರೀತಿ ಬಂದೋಬಸ್ತ್ ಮಾಡ್ತೀವಿ ಅದೇ ರೀತಿ ಫುಲ್ ಫ್ಲೆಶ್ ಬಂದೋಬಸ್ತ್ ಮಾಡಿದ್ದೀವಿ. ಇಲ್ಲಿ 800 ಇದು ನಮಗೆ ಆಲ್ಮೋಸ್ಟ್ 250 ಹೋಮ್ ಗಾರ್ಡ್ಸ್ ಇದ್ದರು. ನಮ್ಮ ಸಿವಿಲ್ ಪೊಲೀಸ್ ಅವರು 250ಗಿಂತ ಮೇಲೆ ಇದ್ರು. DR ನಮಗೆ 4 DR parties ಇದ್ರು. ಸಾಕಷ್ಟು ಬಂದೋಬಸ್ತ್ ಮಾಡಿದ್ದೀವಿ. ಮತ್ತೆ ಯಾವುದು ಪಬ್ಲಿಕ್ ಈ ಗುಂಪು ಆ ಗುಂಪು ಮಧ್ಯದಲ್ಲಿ ಯಾವುದು ಘರ್ಷಣೆ ಆಗಿಲ್ಲ. ಐಸೋಲೇಟೆಡ್ ಇನ್ಸಿಡೆಂಟ್ ಇತ್ತು, 2 ಕಲ್ಲು ಬಿತ್ತು. ಯಾರು ಮಾಡಿದ್ದಾರೆ ಅವರಿಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ, ಈಗಾಗಲೇ ಅವರಿಗೆ ಬಂಧನ ಮಾಡಿದ್ದೀವಿ ನಾವು.
ಸರ್, ಇವಾಗ ಎಷ್ಟು ಪೊಲೀಸ್ ಜನ ಭದ್ರತೆ ಇದ್ದಾರೆ?
ಸದ್ಯಕ್ಕೆ ಸೇಮೇ ಬಂದೋಬಸ್ತ್, ನಿನ್ನೆ ಏನು ಬಂದೋಬಸ್ತ್ ಇತ್ತು ಆಲ್ಮೋಸ್ಟ್ ಸೇಮ್ ಕಂಟಿನ್ಯೂ ಮಾಡಿದ್ದೀವಿ. ಶಿಫ್ಟ್ ಅಲ್ಲಿ ಮಾಡ್ತಾ ಇದ್ದೀವಿ, ಸೊ that 24 hours ನಾವು ಕವರ್ ಮಾಡ್ತೀವಿ.
ಸರ್, ಆ ಮುಖಂಡರನ್ನ, ಎರಡೂ ಕಡೆ ಮುಖಂಡರನ್ನ ಕರೆದು ಶಾಂತಿ ಸಭೆ ಏನಾದ್ರು.
ಮಾಡ್ತೀವಿ.